ಪತ್ರಿಕಾ ವರದಿಗಾರರಲ್ಲಿ ಆ, ಮನವಿ. ವರವಿನಿತ ಬಂಧುಗಳೇ, ಇದೇ ತಿಂಗಳಿನ ಐದನೇ ತಾರೀಕು ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಆ, ಕನ್ನಡ ಸಾಹಿತ್ಯ ಪರಿಷತ್ತು ಮುಳಬಾಗಲು ತಾಲೂಕು ಘಟಕದ ವತಿಯಿಂದ ಮುಳಬಾಗಲು ತಾಲೂಕಿನ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ತಾಲೂಕಿನ ಗಡಿ ಗ್ರಾಮವಾಗಿರ್ತಕ್ಕಂಥ ನಂಗಲಿಯಲ್ಲಿ ನಾವು ಆಯೋಜನೆ ಮಾಡಿದ್ದೇವೆ. ಸೊ ಆ ಕಾರ್ಯಕ್ರಮ ಭಾಳಷ್ಟು ಪೂರ್ವ ಸಿದ್ಧತೆಗಳೊಂದಿಗೆ, ಸರಿಸುಮಾರು ಒಂದು ಎರಡು ತಿಂಗಳ ಪೂರ್ವ ಸಿದ್ಧತೆಗಳೊಂದಿಗೆ ಕಾರ್ಯಕ್ರಮವನ್ನು ನಾವು ಆ, ಹಮ್ಮಿಕೊಂಡಿದ್ದೇವೆ. ಈ ಒಂದು ಕನ್ನಡ ಕಾರ್ಯಕ್ರಮಕ್ಕೆ ಆ, ಎಲ್ಲ ಮುಳಬಾಗಲು ತಾಲೂಕಿನ ಎಲ್ಲ ಕನ್ನಡಾಭಿಮಾನಿಗಳು, ಕನ್ನಡ ಮನಸ್ಸುಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರುಗಳು ದಯಮಾಡಿ ತಾವು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಿದ್ದೇನೆ. ಬಹುತೇಕ ಕಾರ್ಯಕ್ರಮ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಪ್ರದಾಯದಂತೆ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಈ ಒಂದು ಕನ್ನಡ ಸಾಹಿತ್ಯ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಸರ್ವಾಧ್ಯಕ್ಷರನ್ನಾಗಿ ನಂಗಲಿ ಗ್ರಾಮದ we are Prabhakar ಗುಪ್ತಾರನ್ನು ನಾವು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೇವೆ. ಮತ್ತು ಆ ದಿನದ ಕಾರ್ಯಕ್ರಮಗಳಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಇರುತ್ತೆ. ಒಂಬತ್ತು ಗಂಟೆಗೆ ಆ, ಸರ್ವಾಧ್ಯಕ್ಷರ ಮತ್ತು ತಾಯಿ ಭುವನೇಶ್ವರವರ ಭವ್ಯ ಪಲ್ಲಕ್ಕಿ ಮೆರವಣಿಗೆ ನಂಗಲಿಯ ಒಂದು ರಥ ರಥಬೀದಿಗಳ ರಾಜಬೀದಿಗಳಲ್ಲಿ ನಡೀತದೆ. ಶಾಸಕರ ನೇತೃತ್ವ ಅದನ್ನು ವಹಿಸಿಕೊಳ್ಳಲಿದ್ದಾರೆ. ಶಾಸಕರು, ತಹಸೀಲ್ದಾರರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಮುಂದಾಳತ್ವದಲ್ಲಿ ಆ ಒಂದು ಕಾರ್ಯಕ್ರಮಗಳು ನಡೀತವೆ. ಆ ಒಂದು ಮೆರವಣಿಗೆ ಕಾರ್ಯಕ್ರಮ ಸರ್ವಾಧ್ಯಕ್ಷರನ್ನು ಮೆರವಣಿಗೆಯಲ್ಲಿ ಆ, ಕೊ- ಕೊಂಡೊಯ್ತಾ ಆ ಕಾರ್ಯಕ್ರಮ ಆಯೋಜನೆ ಮಾಡ್ತಿರ್ತಕ್ಕಂಥ ನಂಗಲಿ ಗ್ರಾಮದ ಎಸ್ ವಿ ಪ್ರೌಢಶಾಲಾ ಆವರಣದಲ್ಲಿ ನಾವು ಆ ಪರ ಪ ಮೆರವಣಿಗೆಯನ್ನು ಕೊಂಡೊಯ್ದು ತದನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ವೇದಿಕೆ ಕಾರ್ಯಕ್ರಮದಲ್ಲಿ ಈ ನಾಡಿನ ಖ್ಯಾತ ಸಾಹಿತಿಗಳು ಮತ್ತು ವಿಮರ್ಶಕರಾಗಿರ್ತಕ್ಕಂತಹ ಅದೇ ಗ್ರಾಮದ ಚಂದ್ರಶೇಖರ್ ನಂಗಲಿ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮಾನ್ಯ ಶಾಸಕರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ತಾಲೂಕಿನ ಎಲ್ಲ ತಾಲೂಕು ಆಡಳಿತ, ತಹಸೀಲ್ದಾರರ ಸಮೇತ ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಆ, ಕಾರ್ಯ ಭಾಗವಹಿಸಲಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಆ, ನಿಕಟಪೂರ್ವ ಅಧ್ಯಕ್ಷರು, ಕ ಅಧ್ಯಕ್ಷರುಗಳು, ಕನ್ನಡ ಸಾಹಿತ್ಯ ಸಮ್ಮೇಳನಗಳ ನಿಕಟಪೂರ್ವ ಸಮ್ಮೇಳನ ಅಧ್ಯಕ್ಷರುಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಆಯೋಜನೆ ಮಾಡಿದ್ದೇವೆ. ನಾವು ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಹುತೇಕ ಎಲ್ಲರೂ ಕ ಒಂದು ಕರಪತ್ರಗಳನ್ನು ಅವ್ರಿಗೆ ಮುಟ್ಟಿಸಿ ಆಹ್ವಾನ ಮಾಡಿದ್ದೇವೆ. ಸೊ ಆ ಒಂದು ವೇದಿಕೆ ಕಾರ್ಯಕ್ರಮ ಆದ ನಂತರ ಆ, ಕವಿಗೋಷ್ಠಿ ಇರುತ್ತದೆ. ಮುಳಬಾಗಲು ತಾಲೂಕಿನ ಉದಯೋನ್ಮುಖ ಕವಿಗಳ ಒಂದು ವ- ಕವಿವಾಚನ ಅದೇ ವೇದಿಕೆ ಮೇಲೆ ಮಾ- ಮಾಡಲಿದ್ದೇವೆ. ಆ ವೇದಿಕೆಗೆ ಆ ಗ್ರಾಮದ ತುಂಬ ಹಲವಾರು ಶಿಷ್ಯರನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಎನ್ ಎಸ್ ಸುಬ್ಬಣ್ಣವರ ವೇದಿಕೆ ಅಂತ ಕೂಡ ಆ ಸಾಹಿತ್ಯ ಪರಿಷತ್ ವೇದಿಕೆಗೆ ಹೆಸರಿಡಲಾಗಿದೆ. ಎಲ್ಲರ ಒಂದು ಆ, ಆ ಒಂದು ಮಾರ್ಗದರ್ಶನದ ಮೇಲೆ ಕವಿಗೋಷ್ಠಿ ನಂತರ ಊಟದ ವ್ಯವಸ್ಥೆ, ತದನಂತರ ವಿಚಾರಗೋಷ್ಠಿ ಇರುತ್ತದೆ. ಭಾಷಾ ಸೌಹಾರ್ದತೆ ಮತ್ತು ಆ ಮಾನವೀಯತೆ ಅಂತಕ್ಕಂಥ ಒಂದು ವಿಷಯದ ಮೇಲೆ ಆ ಉಪ ಉಪನ್ಯಾಸಗಳು ನಡೀತವೆ. ತದನಂತರ ಆ ಸ- ಸಮಾರೋಪ ಸಮಾರಂಭ ಸಂಜೆ ಇಳಿ ಸಂಜೆಯಲ್ಲಿ ಸಮಾರೋಪ ಸ- ಸಮಾರಂಭ ನಡೆಯಲಿದೆ. ಸೊ ಅಲ್ಲೂ ಕೂಡ ನಮ್ಮ ಕಣ್ಣ ಇದು ಆಹ್ವಾನದ ಗಣ್ಯ ವ್ಯಕ್ತಿಗಳು ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಸಮಾರೋಪ ಸಮಾರಂಭ ಮುಗಿದ ನಂತರ ನಾಲ್ಕು ಮುಕ್ಕಾಲು ಅಂದರೆ ಇಳಿ ಸಂಜೆ ಐದು ಗಂಟೆ ಆಸ ಆಸುಪಾಸು ಆ, ವ- ನ- ಮುಳಬಾಗಲು ತಾಲೂಕಿನ ಶಾಲೆಗಳಿಂದ ಮತ್ತು ಅಲ್ಲಿನ ಲ- ಆ, ಸ್ಥಳೀಯ ಶಾಲೆಗಳಿಂದ ಕನ್ನಡದ ಒಂದು ನೃತ್ಯಗಳನ್ನು, ಕನ್ನಡದ ಒಂದು ಆ, ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಸೊ ಒಟ್ಟಾರೆ ಈ ಕಾರ್ಯಕ್ರಮ ಭಾಳಷ್ಟು ಆ, ಪ್ರಿ ಪೂರ್ವ ಯೋಜನೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಈ ಮುಳಬಾಗಲು ತಾಲೂಕಿನ ಕನ್ನಡಾಭಿಮಾನಿಗಳು, ಕನ್ನಡ ಮನಸ್ಸುಗಳು ಕನ್ನಡವನ್ನು ಉಳಿಸಿ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಗಡಿಗ್ರಾಮವಾಗಿರ್ತಕ್ಕಂಥ ಮುಳಬಾಗಿಲಿನ ಮೂಡಲ ದಿಕ್ಕು, ಕರ್ನಾಟಕದ ಮೂಡಲ ಬಾಗಿಲಾಗಿರ್ತಕ್ಕಂಥ ನಂಗಲಿ ಗ್ರಾಮದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಒಂದು ಇತಿಹಾಸ. ತಾವೆಲ್ಲರೂ ಕೂಡ ಆ, ಮುಳಬಾಗಲು ತಾಲೂಕಿನ ಸಾಹಿತ್ಯ ಪರಿಷತ್ ಬಂಧುಗಳು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಕಾರ್ಯಕ್ರಮವನ್ನು ಅಭೂತಪೂರ್ವ ಯಶಸ್ಸಿನೊಂದಿಗೆ ಸಹಕರಿಸಬೇಕು ಅಂತೇಳಿ ಈ ಮೂಲಕ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ನಾವು ಈ ಸ ಈ ಸ- ಈ ಸಂದರ್ಭದಲ್ಲಿ ಮನವಿ ಮಾಡ್ತಿದ್ದೇವೆ.
ನಮ್ಗೆ ಇನ್ನೂ ಎರಡು ದಿವಸ ಇದೆ, ತುಂಬಾ ಪ್ರಯತ್ನ ಪಡ್ತೀವಿ, ಎಲ್ಲ ಮನೆ ಮನೆಗೂ ತಲುಪುವಂತ ವ್ಯವಸ್ಥೆ ಮಾಡ್ತೀವಿ. ಅದ್ರ ಸಲುವಾಗಿ ಈ ಪತ್ರಿಕಾಗೋಷ್ಠಿ ಕರೆದಿರೋದೇನಂದ್ರೆ, ನಾವು ಯಾರು ಕೊಟ್ಟೆ ಕೊಡಕ್ಕೆ ತಲುಪ್ಸಕ್ ಆಗ್ಲಿಲ್ವೋ ಈ ಪತ್ರಿಕೆ ಮುಖೇನ ಈ ಸ- ಸಾಮಾಜಿಕ ಜಾಲತಾಣದ ಮುಖಾಂತರ ಪ್ರಚಾರ ಮಾಡಲಿ ಅನ್ನೋ ಒಂದು ಉದ್ದೇಶಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ. ತಾವೆಲ್ಲರ ಕೊಡುಗೆ ನಮ್ಮ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ ಇನ್ನಷ್ಟು ಹುಮ್ಮಸ್ಸು ಕೊಡುತ್ತೆ. ನೀವು ದಯವಿಟ್ಟು ಅದನ್ನ ಬಲಪಡಿಸಿ.